ಬಾಲ ಅಂತ ಒಂದು ಅತ್ಯುತ್ತಮವಾದ ಚಲನಚಿತ್ರ ಮೂಡಿ ಬಂದಿದೆ. ನಾವೇನೋ ಸುಮಾರಾಗಿರತ್ತೆ ಅನ್ಕೊಂಡ್ ಬಂದ್ವಿ, ಯಾವುದೋ ಹೊಸ ಹೀರೋ ಹೊಸ ಹೀರೋಯಿನ್ನು ಎರಡು ಹೀರೋಯಿನ್ನು ಏನೋ ಒಂದು ಸುಮಾರಾಗಿರತ್ತೆ ಅಂತ ಬಂದ್ವಿ. ಆದರೆ ಪಿಕ್ಚರ್ ಎಲ್ಲ ನೋಡೋದ್ಮೇಲೆ ಹೆಂಗಾಯ್ತು ಅಂದರೆ ಅಮುಕು ಡುಮುಕು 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 ಅಂದಂಗಿತ್ತು. ಸೂಪರಾಗಿತ್ತು. ಎಲ್ಲದರಲ್ಲೂ ಒಂದು ಇತಿಹಾಸ ಅನ್ನೋದಿತ್ತು. ಆ ಇತಿಹಾಸಕ್ಕೊಂದು ಶ್ರೇಷ್ಠತನ ತುಂಬಿ ಹಳೆಯ ಕಾಲದ ಒಂದು ವೈದ್ಯನ ಇಲ್ಲಿ ಒಂದು ಪಿಕ್ಚರಲ್ಲಿ ಹೈಲೈಟ್ ಮಾಡಿದ್ದಾರೆ. Super super, all the best. Manada Kadalu.
ನಾನು ಸುಮುಖನ ಅಮ್ಮ, ಆದ್ರಿಂದ ನಾನೇ I am totally impressed by Yogaraj Bhat. ಅವ್ರು ಮಾಡಿರೋ ಕೆಲಸ, ಫಿಲ್ಮು, ಸ್ಟೋರಿ ಹೊಸದಾಗಿದೆ. ಅಟ್ಲೀಸ್ಟ್ ಜನ ಇಂಥದ್ದು, ಆಮೇಲೆ ಕನ್ನಡ ಸಿನಿಮಾನ ಎಂಕರೇಜ್ ಮಾಡಲಿ ಎಲ್ಲರೂ. That's very important. ಅಷ್ಟೇ ಹೇಳೋಕ್ಕೆ ಸಾಧ್ಯ. ಸುಮುಖ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಹುಡುಗಿರು ತುಂಬ ಚೆನ್ನಾಗಿ ಮಾಡಿದ್ದಾರೆ. Photography is beautiful. I just wish the team all the very best. ಎಲ್ಲ ಆಶೀರ್ವಾದ. ಹಾಂ, ಅಫ್ಕೋರ್ಸ್ ನೋಡದೇ ಇರ್ತೀವಿ. ಯೋಗರಾಜ್ ಭಟ್ ಸ್ನೇಹಿತರು ನಮಗೆ. ಮುಂಗಾರು ಮಳೆ ನೋಡದೇ ಇರ್ತೀವಿ. ಎಷ್ಟು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನಿಮ್ಗೆ ಅನಿಸ್ತಾ ಅದೇ ಥರ ಇದೆ ಅಂತ? ನನಗಂತೂ ಅನ್ನಿಸ್ತು. ಅದೇ ಫೀಲು, ಅದೇ ಮಳೆ, ಅದೇ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಬ್ಯೂಟಿಫುಲ್, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಎಫರ್ಟ್ ಹಾಕಿದ್ದಾರೆ. ಸೊ ಅದಕ್ಕೆ ಕನ್ನಡಿಗರಿಗೆ ಪ್ಲೀಸ್ ದಯವಿಟ್ಟು ಬಂದು ನೋಡಿ ಅಂತ ಅಷ್ಟೇ ರಿಕ್ವೆಸ್ಟ್ ಮಾಡಿ, ಆಶೀರ್ವಾದ ಮಾಡಿ.
ಚೆನ್ನಾಗೈತೆ. ಮುಂಗಾರು ಮಳೆಗಿಂತ ಹೆಚ್ಚಾಗಿ ಡಬಲ್ ಆಗೈತೆ. ಮಾತ್ರ ಒಂದು ಸಾಹಿತ್ಯ ಸಂಗೀತ ಚೆನ್ನಾಗಿ ಬಂದೈತೆ. ಒಂದು ಕುಲಕ್ಷೇತ್ರಕ್ಕೆ ಒಂದು ಸಿನಿಮಾ ನೋಡ್ಬೇಕಂದ್ರೆ ಯೋಗರಾಜ್ ಭಟ್ ಹತ್ರ ಫಿಲಮ್ ಮಾಡೋಕ್ಕಾಗಲ್ಲ. ಆದ್ರೆ ಲವ್ ಮ್ಯಾನ್ಗಳು ಅಂದ್ರೆ ಇಂಥ ಫಿಲಮ್ಗಳು ನೋಡಬೇಕು. ಆಮೇಲೆ ವೆದರ್ ನೋಡ್ಬೇಕಂದ್ರೆ ಯೋಗರಾಜ್, ಆಮೇಲೆ ಸ್ವಂತ ಕ್ಯಾಮ್ರಾಮನ್ ನಮ್ಮ ನಮ್ಮ ಸಂತೋಷ ಇವ್ರನ್ನ ಹೊಗಳಲೇಬೇಕು. ಯಾಕೆಂದ್ರೆ ಅಂಥ ಕ್ಯಾಮ್ರಾಮನ್ ಎಲ್ಲೂ ಸಿಗಲ್ಲ. ಅದಕ್ಕಿಂತ ಕ್ಯಾಮ್ರಾಮನ್ ಕ್ಯಾಮ್ರಾ ಯಾಕೆಂದ್ರೆ ಆಮೇಲೆ ಯೋಗರಾಜ್ ಭಟ್
ಇಷ್ಟ ಆಯ್ತು.
ತುಂಬ ಚೆನ್ನಾಗಿದೆ ಸಿನಿಮಾ. ಮುಂಗಾರು ಮಳೆ ಟಚ್ ಆಗುತ್ತೆ. ಇಡೀ ಫ್ಯಾಮಿಲಿ, ನಿಮ್ಮ ಕುಟುಂಬ, ನಮ್ಮ ಕುಟುಂಬ ಎಲ್ಲರೂ ನೋಡ್ಬೋದು. ಒಳ್ಳೆ ಸಿನಿಮಾ. ಈ ನಡುವೆ ಬಂದಿರೋ ಸಿನಿಮಾಗಳಿಗೆಲ್ಲ ಒಳ್ಳೆ ಸಿನಿಮಾ ಇದು.
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು. Anjali is my niece.
ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀವಿ, ಅದಕ್ಕೂ ಇಷ್ಟ ಆಗಿ ನಮಗೆ ಸಿನಿಮಾ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮೇಕಿಂಗ್ ಮಾಡಿದ್ದಾರೆ ಯೋಗರಾಜ್ ಭಟ್ರು. ಆಮೇಲೆ ಸುಮುಖ್ ಅವ್ರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ.
ತುಂಬಾ ಡಿಫ್ರೆಂಟ್ ಇತ್ತು. ಜಗಳ ಇಲ್ಲ, ಜೆಲಸಿ ಇಲ್ಲ. ಯಾವತ್ತು ಹುಡುಗಿ ಹುಡುಗಿ ಜಗಳ ಮಾಡ್ತಾ ಇರುತ್ತೆ, ಅದೇನಿತ್ತಿಲ್ಲ. ಇದು ತುಂಬಾ ಫ್ರೆಂಡ್ಶಿಪ್ ಕ್ಲೋಸು. ಸಾರಿ, ನಂಗೆ ಕನ್ನಡ ಅಷ್ಟು ಬರಲ್ಲ, ಬಟ್ ಈ ಮೂವಿ ಲೈನ್ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ನೋಡ್ಕೊಳ್ಬೇಕು.
Something different, no jealousy, nothing, all are good. The thing talking about the life, love is not everything, okay? Very good, very good, excellent, excellent.
ಚೆನ್ನಾಗಿದೆ ಮೂವಿ. ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ನೈಸ್.
ಜನ ಎಲ್ಲ ನೋಡಬೇಕಾದಂಥ ಚಿತ್ರ. ಅದರಲ್ಲೂ ಯಂಗ್ಸ್ಟರ್ಸ್ ಬಂದು ನೋಡಬೇಕು. ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ youngsters. Thank you so much.
I don't know what. ಬಹಳ ಚೆನ್ನಾಗಿತ್ತು, ಎಲ್ಲ ಸೂಪರ್ ಆಗಿತ್ತು.
How Anjali acted. I wish the movie uh, all the best and good luck.
That's it. That's it.
And I hope it will do uh, hope great success. Okay, ತುಂಬ ಚೆನ್ನಾಗಿ ಮೂವಿ. I enjoy thoroughly. ಮುಂಗಾರು ಮಳೆಗಿಂತ ಇದು ಸೂಪರ್ ಹಿಟ್ ಆಗುತ್ತೆ ಅಂತ ನಂದು ಅನಿಸಿಕೆ.
ಚೆನ್ನಾಗಾಗ್ಲಿ, ಚೆನ್ನಾಗಿದೆ. ಜನ ಬಂದು ನೋಡಿ ಸಪೋರ್ಟ್ ಮಾಡಿ ಅವ್ನು ಬೆಳೀಲಿ ಅಷ್ಟೇ, ಬೆಳೆಸ್ಲಿ. ಜನ ಎಲ್ಲ ಸೇರ್ಕೊಂಡು ಆಶೀರ್ವಾದ ಮಾಡ್ಲಿ ಅವನಿಗೆ, ಚೆನ್ನಾಗಿರ್ಲಿ, ಚೆನ್ನಾಗಿ ಆಗ್ಲಿ. ಚೆನ್ನಾಗಿದೆ ಫಿಲ್ಮು. ಯೋಗರಾಜ್ ಭಟ್ ಅವ್ರು ಬಹಳ ಕಷ್ಟಪಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮುಂಗಾರು ಮಳೆ ಅಷ್ಟೇ ಚೆನ್ನಾಗಿದೆ, ಒಂದ್ ತೂಕ ಇನ್ನೂ ಜಾಸ್ತಿ ಇದೆಯೇನೋ ಅಂತಲೇ ಅನ್ಸುತ್ತೆ ನನ್ಗೆ.
ಸಿನಿಮಾ ಚೆನ್ನಾಗಿದೆ. ಯಂಗ್ಸ್ಟರ್ಸು ಅಂದರೆ ಹುಡುಗರು, ಹೊಸ ಹುಡುಗರಾದರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಟನೆನ. ಯಾಕೆ ಅಂತಂದರೆ ತುಂಬ ಕಾಂಪಿಟೇಷನ್ ಇರೋ ಕಡೆಗೆ ಈ ರೀತಿ ನಟನೆ ಇರೋಂಥ, ಅಂದರೆ ಆ್ಯಕ್ಟಿಂಗ್ ಇರೋವಂಥ ಹುಡುಗರು ಬಂದರೆ ಬೆಳೀಲಿಕ್ಕೆ ಸಾಧ್ಯ ಇರುತ್ತೆ. ಕನ್ ನಮ್ಮ ಕನ್ನಡಿಗರು ನೋಡಿ ಅವರನ್ನು ಪ್ರೋತ್ಸಾಹಿಸಿದ್ರೆ, ಆಮೇಲೆ ಇಡೀ ಟೀಮು, ಯಾಕೆಂದರೆ ಯೋಗರಾಜ್ ಭಟ್ ಅವ್ರ ಸಿನಿಮಾ ಅಂದರೆ ಸಾಮಾನ್ಯ ಅಲ್ಲ ಅದು. ಸೊ ಅವ್ರಿಗೆ, ಅವ್ರ ಟೀಮ್ಗೆ ಎಲ್ಲದಕ್ಕೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಸುಮುಖ ಮತ್ತು ಉಳಿದ ಎಲ್ಲ ಹೊಸ ಆ್ಯಕ್ಟ್ಗಳು ಚೆನ್ನಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. Thank you.